ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಶುಕ್ರವಾರ ಬೆಳಗ್ಗೆ ಎಂಟೂವರೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ದೋಸೆ ಚಟ್ನಿ ಮಾಡಿದ್ದೆ, ತಿಂಡಿ ತಿಂದಿದ್ದಾಯಿತು. ಹಾಗೆ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಪುಳಿಯೋಗರೆ ಮಾಡಿದ್ದೆ. ಮಕ್ಕಳು ಸ್ಕೂಲಿಗೆ ಹೋದರು, ಹಸ್ಬೆಂಡ್ ಕೂಡ ಆಫೀಸಿಗೆ ಹೋದರು. ಈಗ ನಾನು ಟೆರೆಸ್ ಮೇಲೆ ಬಟ್ಟೆ ತೊಳೆಯೋಣ ಅಂತ ಬಂದೆ. ಮೊನ್ನೆ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಮಕ್ಕಳು ಹಾಕ್ಕೊಂಡಂಥ ಡ್ರೆಸ್ ಎಲ್ಲ ಹಾಗೇ ಇತ್ತು, ತೊಳೆದಿರಲಿಲ್ಲ. ಇದೆಲ್ಲ ಹ್ಯಾಂಡ್ ವಾಶ್ ಮಾಡುವಂಥದ್ದು, ಮಷೀನಿಗೆ ಹಾಕುವಂಥ ಬಟ್ಟೆ ಅಲ್ಲ. ಇದಕ್ಕೆ ಚಮಕಿ ಇದೆಲ್ಲ ಇದೆ, ಹಾಳಾಗಿಬಿಡತ್ತೆ. ಮತ್ತು ಹೆಚ್ಚಾಗಿ ನಾನು ಕೆಲವೊಮ್ಮೆ ಬಟ್ಟೆನ ಕೈಯಲ್ಲೇ ತೊಳಿತೀನಿ. ಯಾಕೆಂದರೆ ಬೆಳಗ್ಗೆ ಎಳೆ ಬಿಸಿಲಲ್ಲಿ ಟೆರೆಸಿಗೆ ಬಂದರೆ ಡಿ ವಿಟಮಿನ್ ಸಿಗತ್ತೆ. ಸುಮ್ಮನೆ ಖಾಲಿ ಕೂತ್ಕೊಳ್ಳೋದಕ್ಕಿಂತ ಈ ಥರ ಬಟ್ಟೆ ತೊಳೆಯೋದು, ಇಲ್ಲ ಗಾರ್ಡನ್ ಕೆಲಸ ಏನಾದರೂ ಮಾಡೋದಿದ್ರೆ ರೀಪಾಟ್ ಇರ್ಬೋದು, ಅಥವಾ ಅದರ ಎಲೆ ಎಲ್ಲ ಒಣಗಿದ್ದಿದ್ರೆ ಅದನ್ನ ಕಿತ್ತು ತೆಗೆಯೋದು, ಅದು ಇದು ಏನಾದರೂ ಗಾರ್ಡನ್ ಕೆಲಸ ಇದ್ದರೆ ಅದೆಲ್ಲ ಮಾಡೋದಕ್ಕೆ ನಾನು ಹೆಚ್ಚಾಗಿ ಬೆಳಗ್ಗೆ ಎಳೆ ಬಿಸಿಲು ಇರೋ ಟೈಮಲ್ಲೇ ಬರ್ತೀನಿ. ಬೆಳಗ್ಗೆ ಬೇಗ ಮತ್ತು ಬೇಗ ಬರೋದಕ್ಕಾಗಲ್ಲ, ಎಂಟೂವರೆ ಮಕ್ಕಳೆಲ್ಲ ಕಳಿಸಾದ್ಮೇಲೆ ನಾನು ಬರೋದು. ಅದಕ್ಕಿಂತ ಮುಂಚೆ ಬರೋದಕ್ಕೆ ಆಗಲ್ಲ, ಬೇರೆ ಬೇರೆ ಕೆಲಸಗಳಿರುತ್ತೆ. ಬೆಳಗ್ಗೆ ತಿಂಡಿ ರೆಡಿ ಆಗಬೇಕು, ಲಂಚ್ ಬಾಕ್ಸ್ ರೆಡಿ ಆಗಬೇಕು, ಅದು ಇದು ಅಂತೇಳಿ. ಇವಾಗ ಅದನ್ನೆಲ್ಲ ಮುಗಿಸಿ ಬಂದೆ, ಬಟ್ಟೆ ಎಲ್ಲ ತೊಳೆದು ಒಣ ಹಾಕಿ ಹಾಗೆ ಸ್ವಲ್ಪ ಗಿಡಗಳ ಕೆಲಸ ಎಲ್ಲ ಮಾಡಿ ಹೋಗೋಣ ಅಂತೇಳಿ ಬಟ್ಟೆ ಎಲ್ಲ ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ವರ್ಕೆಲ್ಲ ಇದೆ, ಬ್ರಷ್ ಹಾಕಿ ಉಜ್ಜೋ ಹಾಗೂ ಇಲ್ಲ, ತುಂಬ ಗಟ್ಟಿಯಾಗಿ ತಿಕ್ಕೋ ಹಾಗೂ ಇಲ್ಲ, ತುಂಬ ನಾಜೂಕಾಗಿ ತೊಳೆಯುವಂಥ ಬಟ್ಟೆ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನನಗೆ ಡಿ ವಿಟಮಿನ್ ಕೊರತೆಯಿಂದಾಗಿ ತುಂಬಾ ಹಿಮ್ಮಡಿ ನೋವು ಬರ್ತಾ ಇತ್ತು. ನೆಲಕ್ಕೆ ಕಾಲೂರೋದಕ್ಕೆ ಆಗ್ತಾ ಇರಲಿಲ್ಲ. ಬೆಳಬೆಳಿಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ ನಡೆಯೋದು ತುಂಬಾ ಕಷ್ಟ ಆಗ್ತಾಯಿತ್ತು ನನಗೆ. ನೆಲಕ್ಕೆ ಕಾಲು ಉರಿಬೇಕಂದ್ರೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು, ಅಷ್ಟೊಂದು ಕಷ್ಟ ಆಗ್ತಾ ಇತ್ತು ಡಿ ವಿಟಮಿನ್ ಕೊರತೆಯಿಂದಾಗಿ. ಹಾಗೆಯೇ ತುಂಬಾ ಬೆನ್ನೋವು ಬರ್ತಾ ಇತ್ತು. ಇವಾಗ ನಾನು ಎಳೆ ಬಿಸಿಲಿಗೆ ಬರೋದಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ಅದು ಸರಿ ಹೋಗಿದೆ. ಟೆಸ್ಟ್ ಮಾಡಿಸ್ಕೊಂಡೆ, ಇವಾಗ ಆರಾಮಾಗಿದ್ದೀನಿ. ಕಾಲು ನೋವು ಇದು ಯಾವುದೂ ಕೂಡ ಇಲ್ಲ. ಇಲ್ಲಾಂದರೆ ಏನಾಯ್ತಪ್ಪ ಅಂತ ತುಂಬ ಹೆದರ್ಕೊಂಡ್ಬಿಟ್ಟು ಆಮೇಲೆ ಎಲ್ಲ ಟೆಸ್ಟ್ ಮಾಡಿಸಿದೆ. ನಂತರ ಡಿ ವಿಟಮಿನ್ ಕೊರತೆ ಇದೆ ಅಂತ ಗೊತ್ತಾಯಿತು. ಇವಾಗ ಡೈಲಿ ನಾನು ಎಳೆ ಬಿಸಿಲಿಗೆ ಬಂದುಬಿಡ್ತೀನಿ. ಏನೇ ಕೆಲಸ ಇದ್ರೂ ಇದೇ ಟೈಮಲ್ಲಿ ಟೆರೆಸಿಗೆ ಬರೋದನ್ನ ಇಟ್ಕೊಳ್ತೀನಿ. ಅದಾದಮೇಲೆ ಈ ಕೆಲಸ ಮುಗಿಸ್ಕೊಂಡೇ ಕೆಳಗಡೆ ಹೋಗ್ತೀನಿ ನಾನು. ಸ್ವಲ್ಪ ದಿನ ಬೆಳಿಗ್ಗೆ ಎಳೆ ಬಿಸಿಲು ಬರೋ ಟೈಮಲ್ಲಿ ವಾಕಿಂಗ್ ಹೋಗ್ತಾ ಇದ್ದೆ ಪಾರ್ಕಿಗೆಲ್ಲ. ಆಮೇಲೆ ಅನಿಸ್ತು ಅಲ್ಲಿ ಹೋಗೋದಕ್ಕಿಂತ ಮನೆಯಲ್ಲಿನೇ ಮನೆ ಕೆಲಸನ ಮಾಡ್ಕೊಂಬಿಟ್ರೆ ಕೆಲಸ ಕೂಡ ಆಗತ್ತೆ, ಹಾಗೆಯೇ ಡಿ ವಿಟಮಿನ್ ಕೂಡ ಸಿಗತ್ತೆ, ಎರಡೂ ಆಗತ್ತೆ. ವಾಕಿಂಗ್ ಅಂತ ಹೋದ್ಮೇಲೆ ಮತ್ತೆ ಮನೆಗೆ ಬಂದು ಕೆಲಸ ಮಾಡ್ಕೊಳ್ಳುವಾಗ ಇನ್ನೂ ಕೂಡ ಜಾಸ್ತಿ ಟೈಮ್ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ವಾಕಿಂಗ್ ಹೋಗೋದನ್ನು, ಬೆಳಿಗ್ಗೆ ಹೋಗೋದನ್ನು ಸ್ಟಾಪ್ ಮಾಡಿದೆ.
ವಿಡಿಯೋ ನೋಡೋರಲ್ಲಿ ಕೆಲವೊಬ್ಬರು ತುಂಬ ವಿಚಿತ್ರವಾಗಿರ್ತಾರೆ. ನಾವು ಎಷ್ಟೇ ಸರಿಯಾಗಿ ವಿಡಿಯೋನ ನೋಡಿ ಮಾಡಿ ಹಾಕಿದರೂ ಕೂಡ ಅದರಲ್ಲೇ ಏನಾದರೂ ಒಂದು ತಪ್ಪು ಹುಡ್ಕೋಕ್ಕೆ ನೋಡ್ತಾರೆ. ಯೂಟ್ಯೂಬರ್ ಅಂದ ತಕ್ಷಣ ಅವರಿಗೆ ಏನಾದರೂ ಒಂದು ಹೇಳಲೇಬೇಕು, ಅವ್ರ ಮನಸ್ಸಿಗೆ ನೋವು ಕೊಡಲೇಬೇಕು ಅನ್ನೋದು ಅವರೊಂದು ಉದ್ದೇಶ ಆಗಿಬಿಟ್ಟಿರತ್ತೆ ಅಂತ ಅನಿಸುತ್ತೆ. ಎಷ್ಟೇ ಸರಿಯಾಗಿ ನೀವು ವಿಡಿಯೋ ಮಾಡಿ ಹೇಗೆ ಮಾಡಿದರೂ ಕೂಡ ಒಂಥರ ಹೇಳ್ತಾರಲ್ವ, ಬೆಣ್ಣೆಯಲ್ಲಿ ಕಲ್ಲು ಹುಡ್ಕೋದು ಅಂತೇಳಿ, ಆ ಥರ ಮನಸ್ಥಿತಿಯವರು ಇರ್ತಾರೆ ಕೆಲವರು. ಎಷ್ಟೇ ಸರಿ ಇದ್ದರೂ ಕೂಡ ಏನೋ ಒಂದು ಹೇಳೋದು, ಅವ್ರಿಗೊಂಥರ ಸಮಾಧಾನ. ಏನಾದರೂ ಒಂದು ಹೇಳಿದಾಗ ಅವರಿಗೆ ಬೇಜಾರು ಮಾಡಿಸಿದ್ವಿ ಅನ್ನೋ ಥರ ಒಂದು ಸಮಾಧಾನದಲ್ಲಿರ್ತಾರೆ. ಆದರೆ ಒಬ್ಬರ ಮನಸ್ಸಿಗೆ ನೋವು ಕೊಡೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು, ಅವ್ರಿಗೂ ಕೂಡ ಒಂದು ಮನಸ್ಸಿದೆ ನಮ್ಮ ಥರನೇ ಅಂತೇಳಿ. ನಮಗೂ ಕೂಡ ಯಾರೋ ಏನಾದರೂ ಹೇಳಿದ್ರೆ ನೋವಾಗತ್ತಲ್ವ, ಹಾಗೆ ಅವ್ರಿಗೂ ಕೂಡ ನೋವಾಗತ್ತೆ. ಯೂಟ್ಯೂಬರ್ ಅಂದರೆ ಅವರಿಗೆ ಮನಸ್ಸಿಲ್ಲ ಅಂತನಾ? ಅವ್ರಿಗೂ ಕೂಡ ಒಂದು ಮನಸ್ಸಿರತ್ತೆ ಅಲ್ವಾ, ಅವ್ರಿಗೂ ಅವ್ರದ್ದೇ ಆದ ಕೆಲಸ ಇರುತ್ತೆ, ಎಲ್ಲನೂ ಇರುತ್ತೆ. ಯೂಟ್ಯೂಬ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಬೇರೆ ಕೆಲಸ ಇಲ್ಲ ಅಂತ ಅರ್ಥ ಅಲ್ಲ. ಯೂಟ್ಯೂಬರ್ಸ್ಗೆ ದುಶ್ಮನ್ಗಳು ಎಲ್ಲೋ ದೂರ ಇರಲ್ಲ, ಅತಿ ಹತ್ತಿರದವರೇ ಇರ್ತಾರೆ, ಅತಿ ಹತ್ತಿರದ ಸಂಬಂಧಿಕರೇ ಆಗಿರ್ತಾರೆ. ನಮ್ಮ ಎದುರುಗಡೆ ತುಂಬ ಚೆನ್ನಾಗಿ ಮಾತಾಡ್ತಾರೆ, ನೀನು ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತೀಯಾ, ನೀನು ವಿಡಿಯೋ ನೋಡ್ತೀನಿ, ಹೇಗೆ ಆ ಥರ ಎಲ್ಲ ಮಾಡ್ತೀಯಾ, ವಿಡಿಯೋ ಮಾಡೋದು ಕಷ್ಟ ಅಲ್ವಾ ನಿನಗೆ, ಹೀಗೆಲ್ಲ ಕೇಳ್ತಾರೆ. ನಮ್ಮ ಹತ್ರ ತುಂಬ ಚೆನ್ನಾಗಿ ಮಾತಾಡ್ತಾರೆ, ನಮ್ಮ ಹಿಂದೆಯೇ ಮಾತಾಡ್ಕೊಳ್ತಾರೆ. ಏ ಅವಳು ವಿಡಿಯೋ ಮಾಡ್ತಾಳೆ ನೋಡು, ಮೊಬೈಲ್ ತೊಗೊಂಡು ಹೊರಟ್ಬಿಟ್ಲು ವಿಡಿಯೋ ಮಾಡೋದಕ್ಕೆ, ದುಡ್ಡು ಮಾಡೋದಕ್ಕೆ, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಇನ್ನೂ ಏನೇನೋ ಮಾತಾಡ್ತಾರೆ. ಒಂದು ಫಂಕ್ಷನಿಗೆ ಹೋಗಿದ್ದೆ, ಊಟಕ್ಕೆ ಕೂತಾಗ ನಾನು ಕೂತಿರೋ ಸಾಲಲ್ಲೇ ನನ್ನ ಸಂಬಂಧಿಗಳು ಕೂಡ ಕೂತಿದ್ರು. ಅವ್ರು ಯಾರು ಅನ್ನೋದು ಬೇಡ, ಅವರು ಕೂಡ ವಿಡಿಯೋ ನೋಡ್ತಾರೆ, ಅವ್ರಿಗೆ ಗೊತ್ತಿರತ್ತೆ. ನನ್ನ ಬಗ್ಗೆ ಮಾತಾಡ್ತಾಯಿದ್ರು, ನಾನು ಪಕ್ಕದಲ್ಲಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಂಗೆ ಕೇಳಿಸ್ಕೊಂಡು ಒಂಥರ ಅನಿಸ್ತು. ಸ್ವಲ್ಪ ಮುಂಚೆ ನನ್ನ ಹತ್ರ ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತೀಯಾ ಹಾಗೆ ಹೀಗೆ ಅಂತ ಹೇಳಿ ಹೋಗಿದ್ರು. ಆಮೇಲೆ ನನ್ನ ಬಗ್ಗೆನೇ ಮಾತಾಡ್ತಾಯಿದ್ರು. ಏನಪ್ಪ ವಿಚಿತ್ರ, ಈ ರೀತಿಯೂ ಇರ್ತಾರಾ ಅಂತ ಅನ್ನಿಸ್ತು. ಏನು ಮಾಡೋಕ್ಕಾಗಲ್ಲ, ಜನರಿಗೆ ನಾಲಿಗೆ ಚಪ್ಪಲ, ಏನಾದರೂ ಹೇಳಲೇಬೇಕಾಗತ್ತೆ, ಬಾಯಿ ಸುಮ್ಮನಿರಲ್ವಲ್ಲ. ಇನ್ನೊಬ್ಬರ ಬಗ್ಗೆ ಆಡ್ಕೊಂಡಾಗ ಅವರಿಗೇನೋ ಒಂಥರ ಸಮಾಧಾನ. ಆಡ್ಕೊಳ್ಳಿ ಬಿಡಿ, ಅದರಲ್ಲೇನಿದೆ ಅಲ್ವಾ, ಅವ್ರವ್ರ ಕರ್ಮ ಅವರೇ ಅನುಭವಿಸ್ತಾರೆ. ಆದರೆ ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಅವ್ರ ಜಾಗದಲ್ಲಿ ನಾವೇ ನಿಂತು ಯೋಚನೆ ಮಾಡಬೇಕು, ನಮಗೂ ಹೀಗೆ ಹೇಳಿದ್ರೆ ಹೇಗಾಗತ್ತೆ ಅಂತೇಳಿ. ಆವಾಗ ನಾವು ಹೇಳೋದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ನಮ್ಮ ಮನಸ್ಸೇ ನಮಗೆ ಹೇಳತ್ತೆ.
ಇವಾಗ ಪಾರಿಜಾತನ ಪಾಟಲ್ಲಿ ಹಾಕ್ತಾ ಇದ್ದೀನಿ. ಇದು ಕೂಡ ಒಣಗೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಮಣ್ಣೇ ಇಲ್ಲ ನೋಡಿ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ಗೊಬ್ಬರ ಮಣ್ಣನ್ನು ಮಿಕ್ಸ್ ಮಾಡಿ ಪಾಟ್ ಮಿಕ್ಸನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಇದನ್ನ ಹಾಕ್ಕೊಂಡಿದ್ದೀನಿ ಇಲ್ಲಿ, ಪಾಟ್ ಮಿಕ್ಸ್ ರೆಡಿ ಮಾಡ್ಕೊಂಡಿದ್ದನ್ನ. ಈಗ ಇದರೊಳಗಡೆ ಗಿಡವನ್ನು ಇಡ್ಸೋಣ, ಕವರ್ ಕಟ್ ಮಾಡಿಬಿಟ್ಟು.
ಸರಿಯಾಗಿ ಮಧ್ಯದಲ್ಲಿ ಇಟ್ಕೊಳ್ತೀನಿ.
ಕವರಿಂದ ತೆಗೆದಂಥ ಗಿಡವನ್ನು ಪಾಟಲ್ಲಿ ಸರಿಯಾಗಿ ಮಧ್ಯಭಾಗದಲ್ಲಿ ಇಟ್ಕೊಂಡಾದ ನಂತರ ಅದಕ್ಕೆ ನಾನಿಲ್ಲಿ ಬಾಳೆಹಣ್ಣು ಸಿಪ್ಪೆ, ಈರುಳ್ಳಿ ಸಿಪ್ಪೆ ಇದನ್ನೆಲ್ಲ ಒಣಸಿ ಪುಡಿ ಮಾಡ್ಕೊಂಡಿದ್ನಲ್ಲ ಅದು, ಮತ್ತು ಕೋಕೋಪೀಟ್ ಪೌಡ್ರ್ ಪುಡಿ, ಇದನ್ನು ನಿನ್ನೆ ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೆ ಏನೆಲ್ಲ ಹಾಕಿದ್ದೆ ಅಂತೇಳಿ, ಅದನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ ಒಂದು ಚಮಚದಷ್ಟು. ಚಳಿಗಾಲದಲ್ಲಿ ಗಿಡಗಳ ಬೆಳವಣಿಗೆ ಕೂಡ ಕುಂಠಿತ ಆಗಿರುತ್ತೆ, ಚೆನ್ನಾಗಿ ಬೆಳವಣಿಗೆ ಆಗಲ್ಲ, ಹೂವಿನ ಸೈಜ್ ಕೂಡ ತುಂಬ ಚಿಕ್ಕದಾಗಿರುತ್ತೆ. ಹಾಗೆಯೇ ನರ್ಸರಿಯಲ್ಲಿ ಗಿಡ ತೊಗೊಂಡ್ರು ಕೂಡ ಕೆಲವೊಮ್ಮೆ ಬದುಕೋದು ಕಷ್ಟ ಆಗುತ್ತೆ. ನನ್ನ ಪಾರಿಜಾತ ಕೂಡ ಹೋಗ್ಬಿಡತ್ತೆ ಅಂತ ಅಂದ್ಕೊಂಡಿದ್ದೆ, ತುಂಬ ಒಣಗೋಗ್ಬಿಟ್ಟಿತ್ತು. ಪರವಾಗಿಲ್ಲ, ಇವಾಗ ಸ್ವಲ್ಪ ಸರಿ ಹೋಗ್ತಾ ಇದೆ. ಅದಕ್ಕೆ ಈಗ ನಾನು ರೀಪಾಟ್ ಮಾಡಿದೆ. ಪಾಟ್ ಮಿಕ್ಸ್ ಎಲ್ಲ ಹಾಕಾದ್ಮೇಲೆ ಬಾಳೆಹಣ್ಣು ಸಿಪ್ಪೆ ನೆನೆಸಿದ ನನ್ನ ನೀರಿಗೆ ಮತ್ತೆ ನೀರು ಮಿಕ್ಸ್ ಮಾಡಿಬಿಟ್ಟು ಈಗ ಇದಕ್ಕೆ ಹಾಕಿದೆ. ಚಳಿಗಾಲ ಆಗಿರೋದ್ರಿಂದ ಎಲೆ ಎಲ್ಲ ಒಣಗಿ ಬೀಳ್ತಾ ಇರುತ್ತೆ. ಇವಾಗ ಅದನ್ನೆಲ್ಲ ಗುಡಿಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಟೆರೆಸಿಗೆ ಬಂದಾಗಲೇ ಟೆರೆಸ್ ಮೇಲೆ ಏನು ಕೆಲಸ ಇರುತ್ತೋ ಅದನ್ನೆಲ್ಲ ಮುಗಿಸಿ ಹೋಗ್ಬಿಟ್ಟಿರ್ತೀನಿ. ಮತ್ತೆ ಮೇಲೆ ಬಂದು ಮತ್ತೆ ಮಾಡೋಕ್ಕೆ ಬೇಜಾರಾಗುತ್ತೆ ಕೆಳಗೆ ಹೋದ್ಮೇಲೆ. ಅದಕ್ಕೋಸ್ಕರ ಮೇಲ್ಗಡೆ ಬಂದಾಗಲೇ ಇಲ್ಲಿ ಏನೇನೆಲ್ಲ ಕೆಲಸ ಇರುತ್ತೋ ಅದನ್ನ ಮುಗಿಸಿ ಹೋಗ್ಬಿಟ್ಟಿರ್ತೀನಿ. ಇವಾಗ ಇಲ್ಲಿ ಕ್ಲೀನಾಗಿ ಗುಡಿಸ್ಕೊಳ್ತಾ ಇದ್ದೀನಿ. ಮತ್ತು ರಿಪೋರ್ಟ್ ಮಾಡಿದಂಥ ಜಾಗದಲ್ಲೂ ಕೂಡ ಮಣ್ಣೆಲ್ಲ ಬಿದ್ದಿರುತ್ತೆ, ಗಲೀಜಾಗಿರುತ್ತೆ. ಅಲ್ಲೂ ಕೂಡ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ತೊಳ್ಕೊಂಡು ಹೋಗ್ಬಿಟ್ರೆ ಟೆರೆಸ್ ಕೂಡ ಕ್ಲೀನ್ ಆಗುತ್ತೆ.
ಈಗ ಚಳಿಗಾಲ ಆಗಿರೋದ್ರಿಂದ ತುಂಬ ಧೂಳು ಬರುತ್ತೆ ಗಾಳಿಗೆ, ಅದಕ್ಕೋಸ್ಕರ ಗಿಡಗಳ ಮೇಲೆಲ್ಲ ಸ್ಪ್ರೇ ಮಾಡ್ತಾ ಇದ್ದೀನಿ. ಎಲೆಗಳ ಮೇಲೆಲ್ಲ ನೀರನ್ನ ಸ್ಪ್ರೇ ಮಾಡಿ ಈಗ ಗಿಡಗಳಿಗೆ ನೀರನ್ನು ಹಾಕ್ತಾ ಇದ್ದೀನಿ ನಾನು. ಎಲೆಗಳ ಮೇಲೆಲ್ಲ ನೀರು ಸ್ಪ್ರೇ ಮಾಡಿದರೆ ಪಳಪಳ ಅಂತ ಹೊಳಿತಾ ಇರುತ್ತೆ, ಧೂಳೆಲ್ಲ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಗಿಡಗಳ ಎಲೆಗಳ ಮೇಲೂ ಕೂಡ ನೀರು ಹಾಕ್ತಾ ಇದ್ದೀನಿ. ಈ ಗಿಡ ಮರಗಳು ಎಷ್ಟು ಚಂದ ಅಲ್ವಾ, ಎಷ್ಟು ಖುಷಿ ಕೊಡುತ್ತೆ ಅದು ನಮಗೆ. ಮನೆಯಲ್ಲಿಟ್ಟರೆ ಮನೆಯ ಸೊಬಗನ್ನು ಹೆಚ್ಚಿಸುತ್ತೆ, ಆಚೆ ಇಟ್ಟರೆ ನಮಗೆ ಆಕ್ಸಿಜನ್ ಕೊಡುತ್ತೆ, ನೋಡಿದ ತಕ್ಷಣ ಮನಸ್ಸಿಗೆ ಮುದ ಕೂಡ ಕೊಡುತ್ತೆ, ಒಳ್ಳೆ ಗಾಳಿ ಕೊಡುತ್ತೆ. ನಾವು ಅದಕ್ಕೆ ಹಬ್ಬಬ್ಬ ಅಂದರೆ ಏನು ಮಾಡ್ಬೋದಲ್ವ. ವರ್ಷಕ್ಕೆ ಎರಡು ಸಾರಿ ರೀಪಾಟ್ ಮಾಡ್ತೀವಿ, ಇಲ್ಲ ಒಂದು ಸಾರಿನೇ ಮಾಡೋದು. ಹಾಗೆಯೇ ದಿನ ಅದಕ್ಕೆ ನೀರು ಹಾಕಿ ಅಕ್ಕಿ ಬೇಳೆ ಕಾಳು ತೊಳೆದ ನೀರು ಅದು ಇದೆಲ್ಲ ಹಾಕಿ ಆರೈಕೆ ಮಾಡೋದು ಅಷ್ಟೇ. ಜಾಸ್ತಿ ಏನು ಕೆಲಸ ಇರಲ್ಲ ಗಿಡಗಳದ್ದು, ಸ್ವಲ್ಪ ಕೇರ್ ಮಾಡಿದ್ರು ಕೂಡ ನಮಗೆ.
ನಮಗೆ ಡಬಲ್ ಖುಷಿ ಕೊಡತ್ತೆ ಅಲ್ವಾ ಗಿಡಗಳಲ್ಲಿ ಹೂವಾದಾಗ ಅದನ್ನ ನೋಡೋದೇ ಒಂಥರ ಖುಷಿ. ನಾನು ನೀರೆಲ್ಲ ಹಾಕಿಬಿಟ್ಟು ಅನಂತರ ಗಿಡಗಳನ್ನೆಲ್ಲ ಮುಟ್ಟಿ ಸ್ವಲ್ಪ ಅದ್ರ ಜೊತೆಗೆ ಮಾತಾಡಿ ಹೋಗ್ತೀನಿ. ನನ್ನ ಮನಸ್ಸಿಗೂ ಏನೋ ಒಂಥರ ಸಮಾಧಾನ ಅನಿಸತ್ತೆ. ಹಾಗೆ ಗಿಡಗಳು ಕೂಡ ತುಂಬ ಚೆನ್ನಾಗಿ ಹೂಗಳನ್ನು ಕೊಡತ್ತೆ. ಹಾಗೆ ಇವಾಗ ಲಿಲ್ಲಿ ಪ್ಲ್ಯಾಂಟೆಲ್ಲ ಹೂ ಬಿಡುವಂಥ ಟೈಮು ಇಲ್ಲಿ ಆಗ್ತಾ ಇದೆ. ಅಮರ್ ಲಿಲ್ಲಿ ಎಲ್ಲ ಒಂದೆರಡು ಸಾರಿ ಹೂ ಬಿಡ್ತು, ಮತ್ತೆ ಪುನಃ ಮೊಗ್ಗುಗಳನ್ನು ಬಿಟ್ಟಿದೆ. ಈಗ ಈಗ ಎಲ್ಲ ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೊಸ ಮಣ್ಣು ತರಿಸ್ಕೊಂಡಿದ್ದೀನಿ, ಗೊಬ್ಬರ ಕೂಡ ರೆಡಿಯಾಗಿದ್ದಿದೆ. ಅದಕ್ಕೋಸ್ಕರ ಒಂದ್ಸರಿ ಎಲ್ಲ ರೀಪಾಟ್ ಮಾಡಿ ಯಾವೆಲ್ಲ ಗಿಡ ಬೇಕು ಅದನ್ನ ಇಟ್ಕೊಂಡು ಬೇಡದಿರೋ ಗಿಡಗಳನ್ನು ಯಾರಿಗಾದರೂ ಬೇಕಾದವರಿಗೆ ಕೊಟ್ಟು ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಜಾಸ್ತಿ ಇದ್ದಿದ್ದ ಗಿಡನೇ ಇಟ್ಕೊಂಡ್ರೆ ಅದರ ಕೇರ್ ಮಾಡೋದು ಕೂಡ ತುಂಬ ಕಷ್ಟ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಳ್ಳೋಣ, ಬೇರೆ ಬೇರೆ ರೀತಿ ಗಿಡಗಳನ್ನ ಇಟ್ಕೊಳ್ಳೋಣ, ಒಂದೇ ಥರ ಗಿಡಗಳನ್ನು ಜಾಸ್ತಿ ಇಟ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಗೆ ಸ್ಕೂಲ್ ರಜೆ ಬಿದ್ದ ತಕ್ಷಣ ಊರಿಗೆ ಹೋಗ್ಬಿಡ್ತೀನಿ. ಆವಾಗ ಗಿಡಗಳನ್ನು ನೋಡ್ಕೊಳ್ಳೋದು ಹಸ್ಬೆಂಡ್ ಕೂಡ ತುಂಬ ಕಷ್ಟ ಆಗತ್ತೆ ಜಾಸ್ತಿ ಗಿಡ ಇಟ್ಕೊಂಡ್ರೆ. ಆಗಲೇ ಸುಮಾರು ಗಿಡ ಎಲ್ಲ ಕೊಟ್ಬಿಟ್ಟಿದ್ದೀನಿ ಬೇರೆಯವ್ರಿಗೆಲ್ಲ. ಇವಾಗ ನನ್ನ ಹತ್ರ ಜಾಸ್ತಿ ಗಿಡ ಕೂಡ ಇಲ್ಲ. ಈಗ ಇವಾಗ ಟೆರೆಸ್ ಎಲ್ಲ ಗುಡಿಸಿದ್ದಾಯಿತು, ತೊಳ್ಕೊಳ್ಳೋಣ ಅಂತ ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಧೂಳು ಬರುತ್ತೆ ಅಂತೇಳಿ. ಚಳಿಗಾಲ ಆಗಿರೋದ್ರಿಂದ ತುಂಬ ಧೂಳು ಬರುತ್ತೆ. ಗಿಡಗಳಿಗೂ ಕೂಡ ಮೇಲಿಂದ ನಾವು ನೀರು ಹಾಕ್ತಾ ಇಲ್ಲ ಎಲೆ ಮೇಲೆ ಅಂತಂದರೆ ನೋಡೋಕ್ಕೆ ಆಗಲ್ಲ, ಅಷ್ಟೊಂದು ಧೂಳು ಕೂತ್ಕೊಂಡ್ಬಿಡತ್ತೆ. ಇವಾಗ ಟೆರೆಸ್ ಕೂಡ ತೊಳೆದಿದ್ದಾಯಿತು. ಬೆಕ್ಕಿನ ಮರಳನ್ನು ತೊಳೆದಿದೆಯಲ್ವ, ಅದನ್ನು ಕೂಡ ಇವಾಗ ಒಣಸ್ಬಿಟ್ಟು ಹೋಗ್ತೀನಿ.
ಟೆರೆಸ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಗಿಡಗಳಿಗೂ ನೀರು ಹಾಕಿ ಒಂದು ಎರಡು ಮೂರು ಗಿಡನ ರೀಪಾಟ್ ಮಾಡಿ ಕೂಡ ಆಯಿತು. ಹಾಗೆ ಬೆಕ್ಕಿನ ಮರಳನ್ನು ತೊಳೆದು ಒಣಗಿಸಿದ್ದೀನಿ. ನಂತರ ಈ ಕಡೆ ಮರಳನ್ನು ಒಣಗಿರೋದನ್ನ ಟ್ರೇಯಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಶೂ ಕೂಡ ತೊಳೆದು ಎಲ್ಲ ಕೆಲಸ ಮುಗೀತು. ಇವಾಗ ಬಟ್ಟೆ ಕೂಡ ಎಲ್ಲ ಒಣಗಿಸಿದ್ದಾಗಿದೆ. ಇನ್ನು ಸ್ವಲ್ಪ ಹೊತ್ತಲ್ಲೇ ಒಣಗತ್ತೆ, ಬಿಸಿಲು ಚೆನ್ನಾಗಿರೋದ್ರಿಂದ. ನಾನು ಟೆರೆಸಿಗೆ ಬಂದಾಗ ಮೊದಲು ಟೆರೆಸ್ ಕೆಲಸ ಏನಿದೆ ಅದೆಲ್ಲ ಮುಗಿಸ್ಕೊಂಡೆ ಕೆಳಗಡೆ ಹೋಗ್ತೀನಿ. ಕೆಳಗಡೆ ಹೋದ್ಮೇಲೆ ಮತ್ತೆ ಬರೋಕ್ಕೆ ಬೇಜಾರು ಮೇಲ್ಗಡೆ. ಅದಕ್ಕೆ ಇಲ್ಲಿ ಬಂದಾಗ ಬಟ್ಟೆ ತೊಳೆದು ಬಟ್ಟೆ ಒಣ ಹಾಕಿ ಮೊದಲು ಇಲ್ಲೆಲ್ಲ ತೊಳೆದು ಗುಡಿಸಿ ತೊಳೆದು ಎಲ್ಲ ಮಾಡಿ.
ಹೆಚ್ಚಿನವರಿಗೆಲ್ಲ ಡಿ ವಿಟಮಿನ್ ಕೊರತೆಯಿಂದ ಬೆನ್ನೋವು ಅದು ಇದು ಸಮಸ್ಯೆಗಳೆಲ್ಲ ಬರುತ್ತೆ. ನನಗೂ ಕೂಡ ಡಿ ವಿಟಮಿನ್ ಕೊರತೆ ಆಗಿತ್ತು ಆಲ್ರೆಡಿ, ಒಂದ್ಸರಿ ನಿಮಗೆ ಹೇಳಿದ್ದೆ. ಅದಕ್ಕೋಸ್ಕರ ನಾನಿವಾಗ ಎಳೆ ಬಿಸಿಲಲ್ಲಿ ನನಗೆ ಕೆಲಸ ಏನಿದೆ ಅದನ್ನ ಮುಗಿಸ್ಕೊಂಡು ಹೋಗ್ತೀನಿ. ಕೆಲವೊಮ್ಮೆ ಏನಾದರೂ ತೊಳೆಯೋದು ಮಾಡೋದು ಡಬ್ಬಗಳು ಅದು ಇದು ಏನಿದ್ರು ಕೂಡ ಇದೇ ಟೈಮಿಗೆ ಬಂದು ಎಲ್ಲ ಮುಗಿಸ್ಕೊಂಡು ಆನಂತರ ಕೆಳಗಡೆ ಹೋಗಿ ನಿಧಾನಕ್ಕೆ ಒಂದೊಂದೇ ಕಡೆ ಕ್ಲೀನ್ ಮಾಡ್ಕೊಳ್ತಾ ಹೋಗ್ತೀನಿ. ನನ್ನ ಮನೆ ಕ್ಲೀನಿಂಗ್ ಎಲ್ಲ ಮುಗಿಯೋವರೆಗೆ ಬಟ್ಟೆ ಕೂಡ ಒಣಗಿರುತ್ತೆ. ಆಮೇಲೆ ಬಟ್ಟೆ ತೆಕ್ಕೊಂಡು ಹೋಗ್ಬಿಟ್ಟು ಅದನ್ನೆಲ್ಲ ಮಡಿಸಿ ನೀಟಾಗಿ ಅವ್ರವ್ರ ಜಾಗದಲ್ಲಿ ಇಟ್ಬಿಟ್ರೆ ಕೆಲಸ ಕೂಡ ಮುಗ್ದೋಗುತ್ತೆ ಬೇಗ. ಆಮೇಲೆ ಏನು ಬೇಕೋ ಆ ಕೆಲಸ ಮಾಡ್ಕೋಬೋದು. ಹಾಗೆ ವಾಕಿಂಗ್ ಹೋಗೋದಿದ್ರೆ ಹೋಗ್ಬೋದು, ಅಥವಾ ಮಕ್ಕಳಿಗೆ ಓದಿಸೋದು ಏನು ಬೇಕೋ ಅದನ್ನ ಆಮೇಲೆ ಮಾಡ್ಕೋಬೋದು. ಬೇಗ ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ನಮಗೂ ಕೂಡ ಒಂಥರ ಆರಾಮ್ ಅನ್ಸುತ್ತೆ ಮಧ್ಯಾಹ್ನ ಟೈಮಿಗೆ.
ಮೂಲಂಗಿ ಗಿಡದ ಎಲೆಗಳೆಲ್ಲ ಹಾಳಾಗ್ಬಿಟ್ಟಿತ್ತು ಹುಳ ಹೊಡೆದು. ಆನಂತರ ಅದನ್ನೆಲ್ಲ ಕಿತ್ತು ತೆಗೆದೆ. ಇವಾಗ ಪುನಃ ಹೊಸದಾಗಿ ಚೆನ್ನಾಗಿ ಚಿಗುರ್ಕೊಂಡು ಬಂದೆ. ಹೂ ಕೂಡ ಬಿಡೋದಕ್ಕಾಗಿದೆ. ಮೂಲಂಗಿ ಕೂಡ ಗಡ್ಡೆ ಮೇಲೆ ಬರ್ತಾ ಇದೆ, ನೋಡ್ಬೋದು. ನಾನು ಸ್ವಲ್ಪ ದಿನದಲ್ಲೇ ಕೀಳಬೇಕು ಇದನ್ನು. ನೋಡಿ ಇಲ್ಲಿ ಮೂಲಂಗಿ ಗಡ್ಡೆ ಕಾಣಿಸ್ತಾ ಇದೆ ಅಲ್ವಾ. ಈ ಸೊಪ್ಪಿಂದನೂ ಕೂಡ ನಾವು ಪಲ್ಯ ಎಲ್ಲ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಹಸಿ ಸೊಪ್ಪಿಂದನೇ.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.